Welcome back to my channel. ಬನ್ನಿ, ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಏನು ಮಾಡಿದೆ ರೀಪ? ನನಗೂ ಸುಸ್ತು ರೀಪ. ಇವತ್ತು ಲೇಟ್ ಆಗಿದ್ದೀನಿ ರೀ ನಾನು. ಫುಲ್ ಅಂದ್ರೆ ಫುಲ್ಲು ಸುಸ್ತು. ಇವತ್ತು ಜ್ವರ ಬಂದಂಗೆ ಆಗ್ಬಿಟ್ಟವ್ರು ನನಗೆ. ಹೋಗಿ ತೋರ್ಸ್ಕೊಂಬಂದ್ರೆ ನಾನು ಇವತ್ತು ಆರಾಮಾಕೀನಿ ರೀ, ಇಲ್ಲ ಅಂತಂದ್ರೆ ಇಲ್ಲ ಹಂಗಾಗ್ಬಿಟ್ಟೈತಿ. ಆರಿಫ ಎಲ್ಲ ಇಲ್ಲಿ ಗ್ಯಾಸ್ ಕಟ್ಟಿ ತೊಳೆದಾಳ್ರಿ, ಗ್ಯಾಸ್ ಒರ್ಸ್ಯಾಳ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಹಾಲು ಬಿಸಿ ಇಟ್ಟಾಳ. ಚಹಾ ಮಾಡಿದೆ ನಮ್ಮ? ಹ್ಞೂ, ಚಾನು ಮಾಡ್ಯಾಳ. ಅಮ್ಮ ಬಂದಿದ್ರಿ, ನಮ್ಮ ಮನೆಯವರೆಲ್ಲ ಮೀನ ಹಾಕಿಟ್ರು. ಇವಾಗ ಒಂದು ಸ್ವಲ್ಪ ಬಿಸಿನೀರು ಕಾಸು ಅಂತ ಹೇಳಿದ್ರೆ ಬಿಸಿನೀರು ಕಾಸಾಗತ್ತಾಳ್ರಿ ಆಕಿ. ಕುಡಿದು ಒಂದು ಸ್ವಲ್ಪ ಚಹಾ ಕುಡ್ದು ರೆಸ್ಟ್ ಮಾಡ್ತೀನಿ ರೀ ಮೊದಲು ನಾನು. ಇಲ್ಲಿ ನೋಡ್ರಿ, ಇವಾಗ ಬಟ್ಟೆ ತೊಳಿಬೇಕ್ರಿ ಎಲ್ಲ. ಶಾಲೆ ಅರ್ಬಿ ನಮ್ಮ ಆಸಿಫ್ ಅಂತ ಅರ್ಬಿ ಬೀಚ್ ಬೀಚ್ ಒಗೆದು ಬಿಡ್ತಾನೆ ಮೇಲೆ. ಏನು ಮಾಡತ್ತಿ ಮನೇನ? ಹ್ಞೂ, ಅಡಿಗೆ?
ಏನು ಮಾಡ್ಬೇಕು ಅದಕ್ಕೆ?
ಇದ್ದಿದ್ದೆಲ್ಲ ಬಿಸಿ ಮಾಡಿಡ ಈಗ. ಮತ್ತೇನು ನೋಡುವ, ಅನ್ನ ಮಾಡ್ಬೇಕೇನೋ ಸ್ವಲ್ಪ ಆಮೇಲೆ ಮಾಡೋಂಥ ಬಿಸಿ ಅದ ಅನ್ನ. ಪಲ್ಯ ಚೌಳಿಕಾಯಿ ಪಲ್ಯ ಐತನೇನ? ಐತನ? ಸ್ವಲ್ಪ ಬೇಕಂದ್ರೆ ದಾದಾಜಿ ಪೂರ್ತಿಗೆ ಒಂದು ಎರಡು ಬೆಳೆ ಹಾಕಿ. ಇಲ್ಲ ಅಲ್ಲಿ ಇದು ಐತಿ, ಇವತ್ತು ಓಪ್ನಿಂಗ್ ಐತಿ. ಹೋಗ್ತಾರೋ ಏನು ಮಾಡ್ತಾರೋ ಏನು ನಮ್ಗೆ ಹೋಗಂತಾರೋ ಗೊತ್ತಿಲ್ಲ. ಅದು ಒಂದು ಫಂಕ್ಷನ್ ಐತಲ್ಲ, ಬಿಡ್ಲಾರ್ದ ಫಂಕ್ಷನ್ ಐತೆ ಅದು ಇವತ್ತು. ನೋಡಂತ. ಬಟ್ಟೆ ಯಾರು ತೊಳೆದು ಹಾಕ್ತಿದ್ದಾರೆ ಮೊದಲು. ಇವಾಗೆಲ್ಲ ಬಟ್ಟೆ ಅಮ್ಮ ಒಗದ್ರಿ, ನಾನೆಲ್ಲ ಹಿಂಡಿ ಮ್ಯಾಲೆ ತೊಗೊಂಬಂದು ಒಣ ಹಾಕಿದೆ ನಾನು. ಮತ್ತು ಇನ್ನೊಂದ್ರಿಪ್ಪ, ನಮ್ಮ ಆಸಿಫರು ಬರೀ ಕ್ರಿಕೆಟಿಂದ ಇವಾಗಿಲ್ಲಿ ಬರೀ ಕ್ರಿಕೆಟ್ ಆಡ್ಸೋದು, ಕ್ರಿಕೆಟ್ ಆಡೋದು ಇದೈತ್ರಿ. ಹಾಗಾಗಿ 10 kg ದಿನ ಪಲಾವ್ ಮಾಡ್ಕೊಡ್ಬೇಕಂತ. ಅಮ್ಮ ಅದಕ್ಕೆ ಏನೇನು ಬೇಕು ಎಲ್ಲ ಲಿಸ್ಟ್ ಮಾಡಿಡಮ್ಮ, ನೀನು ಮಾಡ್ಕೊಡಮ್ಮ ನಮಗೊಂದು 10 kgದು ಪಲಾವ್ ಅಂತ ಹೇಳಿದಾರೆ. ನಾನು ಮೊದಲು ಒಲ್ಲೆ ಅಂದೆ, ಆರಾಮಿಲ್ಲ ಬಿಡಪ್ಪ, ನಾನು ದವಾಖಾನೆಗೆ ಹೋಗ್ಬೇಕು ಅಂತಂದೆ. ಆಮೇಲೆ ಕಡೆ ಮತ್ತೆ ಪಾಪ ಕೇಳ್ತು, ಮತ್ತು ಜೀವ ಮರ ಮರ ಅನ್ನಕತ್ತು. ಇಲ್ಲಿ ತಗೋರಪ್ಪ ಬರ್ದಿಡ್ತೀನಿ, ತೊಗೊಂಬ ಅವನ್ನ ಮಾಡ್ಕೊಡ್ತೀನಿ ತಗೋ ಅಂತ ಹೇಳಿದಿರಿ. ಅವನು ಮಾಡಿಕೊಟ್ಟು ಕಳಿಸಿ ಆಮೇಲೆ ಕಡೆ ಆಸ್ಪತ್ರೆಗೆ ಹೋಗಿ ಬರ್ತೀನಿ ರೀ. ಬರೀದೇನ ಅರ್ಷಿ? ಅದೇನು ಬೇಕೆಲ್ಲ ಬರೆದ್ರೆ? ಬರೆದೇನಮ್ಮ? ಹ್ಞೂ ಹ್ಞೂ ಏನು ಬರ್ದಿರ್ವಾ? ಅವ್ರು ತೊಗೊಂಬಂದ್ಮೇಲೆ ಹೇಳ್ತೀಯಾ? ಹ್ಞೂ, ಅವ್ರು ತೊಗೊಂಬಂದ್ಮೇಲೆ ಹೇಳ್ತಾರಂತ ತಗೋರಿ ಅವರು. ಹ್ಞೂ, ಬಾಂಡೆ ತೊಳ್ಕೊಂಬಂದಿರಿ. ಬಾಂಡೆ ತೊಳ್ಕೊಂಬರಮಟ ಅಂದ್ರೆ ಆರಿಫಲ್ಲಿ ನಾಷ್ಟ ರೆಡಿ ಮಾಡಕತ್ತಾಳ್ರಿ. ದೋಸೆ ಮಾಡಿದ್ಯಾನಮ್ಮ ಇವನ್ನ? ಹ್ಞೂ, ಪಲ್ಯ ಏನು ಮಾಡಿದೆ?
ಪಲ್ಯ ಇಲ್ಲ.
ಪಲ್ಯ ಏನು ಮಾಡಿಲ್ಲ? ಮತ್ತು ದೋಸೆ ಒಳಗೆ ಏನು ತಿನ್ಬೇಕಾ?
ಹಾಂ, ಹಂಗ ದೋಸೆ ತಿನ್ಬೇಕಾದ್ರೆ ಚಲೋ ಅನಿಸ್ತದೆ.
ಹಂಗ ದೋಸೆ ತಿನ್ಬೇಕಾ? ನೋಡ್ರಿಪ್ಪ, ನಾವು ಅದ್ರ ಪದ್ಧತಿ ಎಲ್ಲ ಮಾಡ್ಕೊಂಡು ದೋಸೆ ಮಾಡ್ತೀವಿ ರೀ. ಇವ್ರು ಮಾಡಿದ್ರೆ ಹಂಗೆ ತಿನ್ಬೇಕಂತ್ರಿ. ಹ್ಞೂ, ಇಲ್ಲ ರೀಪ, ದೋಸೆ ಮಾಡ್ಕೊಟ್ಟಾಳ್ರಿ. ಖಡಕ್ ಮಾಡಕ್ಕೆ ಹೋಗಿ ಒಂದು ಸ್ವಲ್ಪ ಡಾರ್ಕ್ ಕಲರ್ ಮಾಡಿಬಿಟ್ಟಾಳ್ರಿ ಆಕಿ. ಟೇಸ್ಟ್ ಆಗೈತೆ, ಆದ್ರೂ ಪರವಾಗಿಲ್ಲ ರೀ, ಕುರುಕುರು ಅಂತ ಹೇಳಂದು. ಮತ್ತು ಆಸಿಫ್ ಹೋಗ್ಯಾನ್ರಿಪ್ಪ, ಲಿಸ್ಟ್ ಇಸ್ಕೊಂಡು ಹೋಗ್ಯಾನ್ರಿ. ತೊಗೊಂಬಂದೆ ಅಂದ್ರೆ ಇವಾಗ ಪಲಾವ್ ಮಾಡಕ್ಕೆ ಕುಂದ್ರಬೇಕ್ರಿ. ಇವು ದೋಸೆ ಹೊಳ್ಳಿ ಬಂದಂಗೆ ಆಕೈತ್ರಿಪ್ಪ ನನಗೆ. ದೋಸೆ ತಿನ್ನಕ್ಕೆ ಮನಸ್ಸು ಆಗೋಲ್ತ್ರಿ ಈಗ. ಹರಿಪ, ಚಾ ಬಿಸಿಡಮ್ಮ ಒಂದಿಟ.
ಮಮ್ಮಿ, ಮುಖ ಸಣ್ಣದಾಗ್ಬಿಟ್ಟೈತಿ, ತೋರಿಸ್ಕೊಂಡ ಬರ್ಬೇಕಾಗಿತ್ತಿಲ್ಲ.
ನಾನು ಮನ್ಯಾಗಿನ ಅಷ್ಟ ಗುಳಿಗೆ ತೊಗೊಂಡ್ರೆ ಅದು ಕಡಿಮೆ ಆಗೋದು ಬಿಡುವ. ಕಡಿಮೆ ಅನಿಸ್ವಂತ ನನಗೆ ಒಂದು ತಟ್ ತಟ್ಟಗನದು. ಯಾಕೆ ನನಗದು ಒಂದು ಸ್ವಲ್ಪ ಪಿತ್ತ ಜಾಸ್ತಿ ಆಗ್ಬಿಡ್ತಮ್ಮ ನನಗದು ಒಂದೆರಡು ದಿನದಿಂದ. ಹಾಗಾಗಿ ಅದು ನನಗೆ ಅಷ್ಟು ತ್ರಾಸ ಮಾಡತ್ತಿತ್ತು ನನಗೆ. ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಕಡಿಮೆ ಆಗದದ. ಈ ಹುಡುಗ ಒಂದು ಇದನ್ನ ಹೇಳ್ತಲ್ಲ, ಇವ ಪಲಾವ್ ಅಮ್ಮ ಮಾಡ್ಕೊಡು ಮಾಡ್ಕೊಡು ಮಾಡಿ ಒಂದು 16 ಸಲ ಫೋನ್ ಹಚ್ಚ, ನಾವು ಹ್ಞೂ ಅನ್ನೋ ಮಟ್ಟ ಬಿಡವಲ್ಲ. ಹಾಂ, ನನ್ನ ಸುಸ್ತಾಗೈತೆ ಬಿಡಪ್ಪ ಒಲ್ಲೆ ಅಂತ ಹೇಳಿದ್ರೆ ಕೇವಲ್ ಅವ. ನೋಡಿ ಈಗೆಲ್ಲ ಅಕ್ಕಿ ತೊಗೊಂಬಂದ ನೋಡಿ, ಅಕ್ಕಿ ಒಂದು ತೊಗೊಂಬಂದಾನ, ಇಟ್ಟು ಕುತ್ಕೊಂಡ್ಬಿಟ್ಟಾನ ಈಗ ಅಕ್ಕಿ. ಆಮೇಲೆ ಕಡೆ ಏನೋ ತೊಗೊಂಬಂದ ನೋಡಿ ಇಲ್ಲಿ.
ಮಸಾಲೆ ಚೀಟಿ.
ಹಾಂ, ಗರಂ ಮಸಾಲ ಚೀಟ್ ತೊಗೊಂಬಂದಾರ. ಆಮೇಲೆ ಕಡೆ ಇವು ಇವು ಪಲಾವ್ ತಿನ್ನಾಕ ಪ್ಲೇಟ್ ಪ್ಲೇಟ್ ತೊಗೊಂಬಂದಾನ. ಎಣ್ಣೆ ಪ್ಯಾಕೆಟ್ ಒಂದು ಪ್ಯಾಕೆಟ್ ತೊಗೊಂಬರಪ್ಪ, 1 ಕೆಜಿ ಎಣ್ಣೆ ಅರ್ಧ ಕೆಜಿ ತೊಗೊಂಬಂದಾನ. ಇವಾಗ ಏನು ಮನೆಗಿಂದ ಹಾಕಿ ಮಾಡ್ಕೊಡ್ಬೇಕಾನ ಈಗ? ಮಾಡ್ಕೊಟ್ರ ಆತ್ ಮತ್ತೆ ಹೇಳ್ಬೇಕು. ಎಲ್ಲ ರೊಕ್ಕ ಹಾಕ್ಯಾರನ ಅವ್ರು? ಹೌದನ್ನ ಇನ್ನೊಂದು ಅರ್ಧ ಕೆಜಿ ಮನೆಗಿಂದ ಹಾಕಿದ್ರ ಆತ್ ಬಿಡು, ಏನಾಗತೈತಿ ಹೌದಿಲ್ಲ ಪಾಪ.
ಅದ ಮತ್ತೆ.
ಹ್ಞೂ, ಹಾಕಿ ಮಾಡ್ಕೊಡ್ತೀನಿ. ಸಾಲಲ್ಲ ಅದು ಎಣ್ಣೆ, ಅದಕ್ಕೆ ಸ್ವಲ್ಪ ಐತಿ. ಆರಿಪ, ನೀ ಏನು ಮಾಡಕತ್ತೀಮ್ಮ ಈಗ?
ಚಟ್ನಿ.
ಇದು ಒಗ್ಗರಣೆ ಅನ್ನ ಚಟ್ನಿನ, ಮಸಾಲೆ ಅನ್ನ ಚಟ್ನಿ ಮಾಡಿದೆ, ಪುದೀನ ಚಟ್ನಿ. ಚಲೋ ಆತ್ ಬಿಡ್ರಿ. ನೀವು ಹ್ಞೂ ಅಂದ್ರೇನ್ರಿ ಪಲಾವ್ ಮಾಡ್ಕೊಡ್ತೈತಿ ಅಂತಂದು ಆಸಿಫ್ಗ್ರಿ? ಚಲೋ ಮಾಡಿದ್ರು ನೋಡಮ್ಮ. ತರಕಾರಿ ಇಲ್ಲ ಅಂತ್ರಿ, ಇಲ್ಲ ಅಂತ ಮನ್ಯಾಗ ಏನೈತೆ ನೋಡಮ್ಮ, ಅನ್ನ ಹಾಕಿ ಮಾಡ್ಬಿಡು ಅಂತ್ರಿ. ಪೆಟ್ರೋಲ್ ಆಗೈತಿ ಮಾತಾಡಕತ್ತೀವಿ ಅಂದ್ರಿ ಮೊದಲ್ರಿ. ಹಬ್ಬ ಫೋನ್ ಹಚ್ಚಪ್ಪ, ಗಾಡಿ ಐತಿ ಹೆಂಗಾದ್ರ ಅವ್ರು ತೊಗೊಂಬಂದು ಕೊಟ್ಟಕರ ಅಂತ ಅಂದೆ. ಅಯ್ಯೋ ಇಲ್ಲಮ್ಮ, ನಾನು ಸುಳ್ಳು ಹಾಕತ್ತೀನಿ, ನಾವು ಕ್ರಿಕೆಟ್ ಆಡಾಕತ್ತೀವಿ, ಯಾರು ರೊಕ್ಕನ ಹಾಕ್ಲಿಲ್ಲ ಅವ್ರು ಅಷ್ಟು ಕೊಡಿಸ್ತಾರ, ಹಂಗಾಗಿ ಏನಿರುತ್ತೆ ಅದನ್ನ ಮಾಡ್ಬಿಡು ಅಂತಂದ್ರಮ್ಮ ಅವರು. ಇದ್ದದ್ದು ಹಾಕಿ ಮಾಡ್ತೀನಿ ನೋಡಮ್ಮ.
ಹಾಕಿ ಮಾಡಿಕೊಡವ, ಮಕ್ಕಳು ಉಂಡಾಗ ಮಾಡ್ತಾವ.
ಹ್ಞೂ ಅಂತಾವ್ರಿ. ಇಲ್ಲಿ ನೋಡ್ರಿ, ಇವಾಗ ನಮ್ಮ ಕಡೆ ಇದ್ದಂಥದ್ದು ನಾವು ಹಾಕಿ ಮಾಡಾಕತ್ತೀನಿ ರೀ. ಮೊದಲೆಲ್ಲ ಅವಾಗಿದ್ರೆ ಕ್ಯಾರೆಟ್ ಗಿರೆಟ್ ಎಲ್ಲ ಇತ್ತು ರೀ, ಹಾಕಿ ಮಾಡಿಬಿತ್ತು. ಕ್ಯಾರೆಟ್ ಇಲ್ಲ ರೀ ಇವಾಗ. ಸ್ವಲ್ಪ ಬೀನ್ಸ್ ಇದ್ರಿ, ಬೀನ್ಸ್ ಹೆಚ್ಕೊಂಡ್ವಿ, ಆಲೂಗಡ್ಡೆ ಇದ್ದು ಒಂದೆರಡು ಆಲೂಗಡ್ಡೆ ಹೆಚ್ಕೊಂಡಿರಿ. ಆಮೇಲೆ ಕಡೆ ಮಸಾಲೆ ಇದ್ದು ಮಸಾಲೆ ತೊಗೊಂಡ್ವಿ. ಎಣ್ಣೆ ಪ್ಯಾಕೆಟ್ ಅರ್ಧ ಕೆಜಿ ತೊಗೊಂಬಂದಾರ ಅವರು. ನಾನು ಮತ್ತೆ ಹಾಕ್ತೀನಿ ರೀ, ಎಣ್ಣೆ ಕ್ಯಾನ್ ತೊಗೊಂಬಂದಿಟ್ಟಿನಿ ರೀ. ಪಲಾವ್ ಎಲ್ಲಿ ಇತ್ತು ಅದನ್ನು ತೊಗೊಂಡೆ, ಉಳ್ಳಾಗಡ್ಡೆ ಅದನ್ನು ತೊಗೊಂಬ ಅಲ್ಲಿಂದ ಉಳ್ಳಾಗಡ್ಡೆ ತೊಗೊಂಬಂದು ಟೊಮೆಟೊ ನೋಡಕ್ಕೆ ಹೆಂಗೆ ಚಾರಿಪ್ಪ ಅರ್ಶಿ ಅವರ್ಸ್ ಬಿಡಮ್ಮ ಅದನ್ನ. ಇಲ್ಲಿ ಒಲಿ ಕಾಯ್ಕಿಟ್ಟಿನಿ ರೀ. ಈಗ ಪಟ ಪಟ ಪಲಾವ್ ಮಾಡಿ ಕಟ್ ಕಳ್ಸಿಬಿಡನ್ರಿ. ಈಗ ಎಣ್ಣೆ ಕಾಯ್ಕಿಟ್ಟಿನಿ ರೀ, ಎಣ್ಣೆ ಕಾದಿರ್ಬೇಕದು. ಪಲಾವ್ ಎಲೆ ಸ್ವಲ್ಪ ಮೆಣಸಿನ್ಕಾಯಿ, ಆಮೇಲೆ ಕಡೆ ಉಳ್ಳಾಗಡ್ಡೆ ಹಾಕೊಂಬಿಡನ್ರಿ. ಎಣ್ಣೆ ಕಾದೈತವ.
ಮಸ್ತ್ ಮಾಡುವಮ್ಮಿ.
ಹಾಂ, ಮಸ್ತ್ ಮಾಡ್ತೀನಿ, ಚಲೋ ಮಾಡ್ತೀನಿ ತಗೋ. ಇಷ್ಟು ಬಂತ ಹೇಳ್ಬಿಟ್ಟಿದ್ರೆ ಅವ್ರು ಇಷ್ಟೊತ್ತಿಗೆ ಆಗ್ಬಿಡ್ತದ. ಅವ ಅಲ್ಲಿದ ಎಲ್ಲ ಮಾಡ್ಬಿಡಮ್ಮ ನೀನಂದ್ರ ಅವ್ ನೀವಾಗ ಹೇಳ್ತಾನೆ ಫೋನ್ ಹಚ್ಚಿ. ಅದು ನಾನು ಹೊಳ್ಳ ಹೊಳ್ಳ ಫೋನ್ ಹಚ್ಚಕತ್ತೆ ಅವನಿಗೆ.
ಅದಕ್ಕೆ ಹೇಳ್ಯಾನವ. ಅವಾಗ ಹೇಳ್ಯಾನ.
ಅವಾಗ ಹೇಳ್ಯಾನ. ಆರಾಮ್ ಕ್ರಿಕೆಟ್ ಆಡಕತ್ತಾರಂತ ಮತ್ತೆ ಅವ್ರಲ್ಲಿ. ಇವಾಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಕತ್ತವ್ರಿ. ಬೀನ್ಸ್ ಆಮೇಲೆ ಕಡೆ ಆಲೂಗಡ್ಡೆ ಹಾಕೊಂಬಿಡನ್ರಿ. ಅವೊಂದು ಸ್ವಲ್ಪ ಆಮೇಲೆ ಬಟಾಣಿ ಹಾಕಲ್ಲ ರೀ ಈಗ? ಹಾಕಿಬಿಡ್ಲೆ? ಎಣ್ಣೆ ಫ್ರೈ ಹಾಕಲ್ಲ ಪುದೀನಾನ, ಆಮೇಲೆ ಕಡೆ ಬಟಾಣಿ ಕಾಳು ರೀ. ಇವನ್ನ ಸ್ವಲ್ಪ ಫ್ರೈ ಮಾಡ್ಕೊಳನ್ರಿ. ಇಲ್ಲಿ ನೋಡ್ರಿ, ಇವಾಗ ಫ್ರೈ ಆಗಕತ್ತೈತಿ ಎಲ್ಲ ತರಕಾರಿ ಎಲ್ಲ ರೀ. ಇದು ಕ್ಯಾರೆಟ್ ಒಂದಿದ್ರೆ ಚೆನ್ನಾಗಿರುತ್ತೆ. ಕ್ಯಾರೆಟ್ ಇವಾಗ ಹೋದ್ರೂ ಸಿಗಂಗಿಲ್ಲ ರೀ ಇಲ್ಲಿ, ಸಾಯಂಕಾಲ ಹಚ್ತಾರೆ ರೀ.
ಈಗ ಟೊಮೆಟೊ ಹಣ್ಣು, ಆಮೇಲೆ ಕಡೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಅದೆಲ್ಲ ಹಾಕೊಂಬಿಡನ್ರಿ. ಕೊತ್ತಂಬರಿ ಸೊಪ್ಪು, ಆಮೇಲೆ ಕಡೆ ಟೊಮೆಟೊ ಹಣ್ಣು ಹಾಕೀನಿ. ಇದನ್ನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡನ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ, ಆಮೇಲೆ ಕಡೆ ಧನಿಯಾ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೀನಿ. ಇನ್ನೊಂದು ಬಿರಿಯಾನಿ ಮಸಾಲ ಒಂದು ಪ್ಯಾಕೆಟ್ ಹಾಕೀನಿ ನಾನು. ಪಲಾವ್ ಮಸಾಲೆ ತೊಗೊಂಬಂದಾರೆ ಅವ್ರ ಹುಡುಗರು. ನಾ ಪಲಾವ್ ಮಸಾಲೆ ಹಾಕಿಲ್ಲ, ಯಾಕಂದ್ರೆ ಪಲಾವ್ ಮಸಾಲೆ ತಿಂದು ತಿಂದು ಅವ್ರಿಗೂ ಇದಾಗಿರುತ್ತೆ. ಹಾಗಾಗಿ ಬಿರಿಯಾನಿ ಮಸಾಲೆ ಹಾಕೀನಿ, ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ ಹೇಳನ್ರಿ. ಈಗ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ ಒಂದಿಷ್ಟು. ಒಣ ಖಾರ ಪುಡಿ ಹಾಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು, ಆಮೇಲೆ ಕಡೆ ರುಚಿ ತಕ್ಕಷ್ಟು ಉಪ್ಪು ಒಂದಿಷ್ಟು ಹಾಕೊಂಬಿಡೋಣ. ಈಗ ನೋಡ್ರಿ, ಮಸಾಲೆ ಎಲ್ಲ ಚೆನ್ನಾಗಿ ಕುದಿಯಾಕತೈತಿ. ಈಗ ಏನು ಮಾಡೋಣ ಬಿಡಣಪ್ಪ ಅಂತ ಹೇಳಿದ್ರೆ ನೀರು ಹಾಕೊಳ್ಳೋಣ್ರಿ. ಈಗ ನಮ್ಗೆ ಅಕ್ಕಿಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರು. ಇವಾಗ ಆಸಿಫ್ ಫೋನ್ ಹಚ್ಚನ್ರಿ, ಆಯ್ತೇನಮ್ಮ ಅಂತಂದು. ಏನೋ ಇದು ನೋಡಿದ್ರೆ ನೀರ ಕುದಿ ಬರವಲ್ತ್ರಿ. ಇವಾಗ ಇನ್ನೂ ಒಂದು ನಿಮಿಷ ಆದ್ರೆ ಬರ್ತೈತೇನ್ರಿ ಕುದೀರಿ. ಸ್ವಲ್ಪ ಇನ್ನೊಂದು ಎರಡು ಕಟ್ಟಿಗೆ ಹಚ್ತೀನಿ, ದನ ದನ ಅವ್ರು ಇಡ್ತೀನಿ ರೀ. ಇವಾಗ ನೀರು ಕುದಿಯಾಕೈತ್ರಿ, ಅಕ್ಕಿ ಹಾಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಇವಾಗ ಪಲಾವು ರೆಡಿ ಆತ್ರಿ. ಅರಿಪ, ಆಸಿಫ್ ಫೋನ್ ಹಚ್ಚಿದೆಮ್ಮ? ಅದ್ರ ಮ್ಯಾಗ ಮುಚ್ಚಿಬಿಡಮ್ಮ, ಅವ್ನು ಕರೆಕ್ಟಾಗಿ ತೊಗೊಂಬ ಅಂತ ಹೇಳ್ಬೇಕು ಅವನ. ಇದು ಗುಂಡಿ, ಆಮೇಲೆ ಕಡೆ ಪರಾತ, ಚಮಚ ಒಂದು ಕೊಟ್ಟು ಕಳ್ಸ್ರಿ ಅವಂಗ. ಪಲಾವ್ ಹಿಂಡ ಬರು ಅಂತ ಹೋತು ಮಾರಿಪ್ಪ. ಅವ್ನು ಬಂದಿಲ್ಲ ಆಸಿಫ, ಬೇರೆದ ಹುಡುಗರು ಕಳ್ಸಿದ್ನ. ಅದಕ್ಕೆ ನಮ್ಮದು ಗುಂಡಿ ಒಳಗೆ ಮಾಡಿ ನಾನು ಪಲಾವು. ಅದನ್ನು ಆಮೇಲೆ ಕಡೆ ಪರಾತ, ಚಮಚೆ ಒಗತಿಲ್ ತೊಗೊಂಬಂದು ಕೊಡ್ರಪ್ಪ ಅಂತಂದು ಹೇಳಿ ಕಳ್ಸಿನ್ವ. ಹ್ಞೂ ಅಂತಂದು ಹೇಳಿ, ಹ್ಞೂ ರೀ ಆಂಟಿ ಅಂತಂದು. ಊಟ ಮಾಡಿ ಮತ್ತು ಊಟ ಟೈಮ್ ಆತು ನೋಡಲ್ಲ, 3 ಗಂಟೆ ಆತನ ಟೈಮ್, 3:10 ಆತಾಗಲಿ. ಈಗ ಬಂದು ಹೋದ್ರವರು. ಮತ್ತೆ ಬಿಚ್ಚಿದೆ ಯಾರಿಪ್ಪ ಅದನ್ನ? ಹಾಕಿ ಅಲ್ಲಿ ಹೊಲಿಗೆನ?
ಹೊಲಿಗೆ ಹಾಕಿ.
<laughs> ಒಟ್ಟು ಚೀಲ ಹೊಲ್ಯಾಕತ್ತಾಳಮ್ಮ ಆಕಿ. ಅಮ್ಮಗೆ ಒಂದು ಚೀಲ ಹೊಲ್ಯಾಕತ್ತಾಳ್ರಿ ಆಕಿ. ಇವತ್ತು ಹೊಲ್ದು ಕೊಡ್ತಾ ಅಂದ್ರೆ ಹಿಂಗೆ ಹಾಕ್ಬೇಕಿಲ್ಲ ಅಂದ್ರೆ ಉದ್ದಾಗ ಆಕಿತ್ತಿದ್ದು. ಇದು ಅಡ್ಡ ತೊಗೊಂಡೇನು ನಿಮ್ಮ ಮನೇನ, ಹಿಂಗೆ ಹಾಕಿದ್ರೆ ಉದ್ದ ಆಕಿತ್ತು. ಚಕ್ ಚೌಕನ ಆಗೈತೇನ ಅದು? ಚೀಲ ಆಗಿದ್ದ ಚಕ್ ಚೌಕ್ ಆಗೈತೆ ಅದು. ಹಿಂಗೆ ಇರ್ತು ಹೊಲಿ ಹೊಲಿ, ನಿಂಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡಿ ಹಂಗೆ ಹೊಲಿ, ಹೌದಿಲ್ಲ? ಮೀನ ತೆಗೆದ್ರಿ ಯಾರಿಪ್ಪ? ಎಷ್ಟು ತಾಜ ಅದ ನೋಡಲ್ಲ, ಮಸ್ತ್ ಅದ ನೋಡಿ ಮೀನು. ಇವತ್ತು ಮೀನು ಸಾರು ಮಾಡ್ಬೇಕಂತ ಅಮ್ಮ ಮೀನ ಕೊಡ್ತೀನಿ ಅಂದಾರಮ್ಮ. ಬೆಳಿಗ್ಗೆ ಹಾಕ್ಬೇಡ್ರಿ ನೀವು. ಹಾಂ, ಕಟ್ಲಾ ಮೀನು ಅಂತ, ಕಟ್ಲಾ ಮೀನ ಕೊಡ್ತಾರಂತ. ಇವಾಗ ನಾನು ಅಂಗಡಿ ಒಳಗೆ ಇದ್ದೆ ರೀ. ಯಾಕಂತ ಹೇಳಿದ್ರೆ ಇವತ್ತು ಸಂಡೇ ಅಲ್ರಿ, ವ್ಯಾಪಾರ ಭಾಳ ಆಗಾಕತ್ತಿತ್ತು. ಮೀನು ಆಗ್ಬಿಟ್ಟು ಅಲ್ಲಿ ಖಾಲಿ ಆದ್ವು. ಹಾಗಾಗಿ ತೊಗೊಂಬರಾಕ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ರೆ ಅವ್ರು ಇಲ್ಲೇ ಮನೆ ತೋರ್ಸಕ್ಕೆ ಹೋಗ್ಯಾರಂತ್ರಿ ಯಾರಿಗೆ. ಹಾಗಾಗಿ ನಾನು ಬಂದೀನಿ ರೀ ತೊಗೊಂಡು ಹೋಗಕ್ಕೆ. ಭಾಳ ಅದಾವ ನಮ್ಮ ಅವ್ವ, ನನಗೆ ಗೊಜ್ಜಾಗುತ್ತೆ ನೋಡಿ ಮತ್ತೆ. ಸರಿ, ಇನ್ನೊಂದು ಎರಡು ತೆಗೆದ್ಬಿಡು ಸಾಕು. ಕೊಡಮ್ಮ, ಕೊಡು ಕೊಡು, ತೊಗೊತೀನಿ. ಅರ್ಶಿಯ ಬಾಂಡೆ ತೊಳ್ಯಾಕತ್ತಾನ ಇಲ್ಲಿ. ಇವತ್ತು ಸಂಡೇ ಅಲ್ರಿಪ್ಪ, ಇವತ್ತು ಫುಲ್ಲು ರಶ್ ರಶ್ ಐತೆ ನೋಡಿ. ಇವತ್ತು ಸಾಯಂಕಾಲ ನಾವು ಬಂದೀವಿ ಅವಾಗಿದ್ದಾನ. ಮತ್ತು ಇವ್ರು ಒಂದಿಷ್ಟು ಮಂದಿ ಬಂದಾರ ಈಗ ಮೀನ ತೊಗೊಳಕ. ಅಮ್ಮು, ಹಾಯ್ ಹಾಯ್ ಅನ್ಬೇಕು. ಏನ ಹಾಯ್ ಅಂದ್ರೆ ಏನು ಕೊಡ್ಬೇಕು? ಮೀನಾ ತಗೊಂಡ್ ಹೋಗ್ರಿ.
ಅವಾಗ ಹೋದಕ್ಕೆ ಇವಾಗ ಬಂದಿರಿ ನಮ್ಮ ಮನೆಗೆ. ಅದು ಅಲ್ಲೆಲ್ಲ ನಮ್ಮ ಸಹನ ನಮ್ಮ ಅಪ್ಪಾರ ಅದೆಲ್ಲರೂ ಬಂದ್ರಿ ಅಲ್ಲಿ, ಹಾಗಾಗಿ ನಾನು ಬಂದೆ. ಅವ್ರು ಕುಂದಿರ್ತಾರೆ ತಗೊಮ್ಮ ಸ್ವಲ್ಪ ಲೆಕ್ಕ ಯಾಕ ಮಾಡಾಕ ಅಂತೇಳಂದ್ರಿ. ಮೀನಾ ಕೊಟ್ಟು ಕಳ್ಸ್ಯಾರಿಪ್ಪ, ಕಟ್ಲಾ ಮೀನು ಅಂತ್ರಿ ಅವು. ಅದಕ್ಕೆ ಆರಿಪ್ಪ ತೊಳಿವ ಅವನ್ನ ಅಂತ ಹೇಳಾಕತ್ತೀನಿ ರೀ ಈಕಿಗೆ. ನಾವು ಮಸಾಲೆ ಮಾಡನ್ರಿ ಈಗ. ನೀವೇನು ಮಾಡತ್ತೀರ್ವಾ? ಬರ್ಕೊಳಕತ್ತಿದ್ದೇನ. ಇಲ್ಲ ರೀಪ ಮಸಾಲೆ ಮಾಡಿಲ್ಲ ರೀ ಮೀನು ಸಾರಿಗೆ. ಒಂದೇ ಒಂದು ಮೀನ ಕೊಟ್ಟಾರ ಇವ್ರು, ಸ್ವಲ್ಪ ಕೊಟ್ಬಿಟ್ರಿ ಯಾಕೋ ಸಾಕು ಅಂತೇಳಂದು. ಮತ್ತು ಅವ್ನು ಹೊಳ್ಳ ಮಳ ಬಿಸಿ ಮಾಡ್ಕೊಂಡು ತಿನ್ಬೇಕ್ರಿ. 2 ದಿನ ಹಾಕಿದ್ವು, ಹಂಗಾಗಿ ಒಂದ ಕೊಟ್ಟಾರಿ ಅವ್ರು. ಈ ಒಂದಿಷ್ಟು ಫ್ರೈ ರೀ, ಆಮೇಲೆ ಒಂದಿಷ್ಟು ಸಾರು ಮಾಡಕ್ಕೆ.
ದೇಖ ये बहुत होता क्या ಜೀರಿಗೆ?
ಹ್ಞೂ, ಸ್ವಲ್ಪ ಹಾಕಮ್ಮ. ಅಲ್ಲಿ ಅರ್ಶಿಯ ಜೀರಿಗೆ ಕುಟ್ಟಿ ಹಾಕಾಕತ್ತಾಟ. ಅದಕ್ಕೆ ಸ್ವಲ್ಪ ಹಾಕಿ, ಸ್ವಲ್ಪ ಅರ್ಧ ಹಾಕು. ಇದು ರೀ ಅದು ಫ್ರೈ ರೀ ಅದು. ಇನ್ನೊಂದು ಸ್ವಲ್ಪ ಹಾಕ.
ಪೂರ್ತಿ ಹಾಕ್ಬಿಡ್ಲಿ?
ಏ ಸ್ವಲ್ಪ ಹಾಕು ಸ್ವಲ್ಪ, ಮತ್ತು ಜೀರಿಗೆ ವಾಸನೆ ಇದು ಫ್ರೈ. ಹ್ಞೂ ಬಿಡು ಸಾಕು, ಅದ್ರಾಗ ಹಾಕಿಡು. ಚಲೋ ಕೈ ಆಡ್ಬಿಡಮ್ಮ ಅದನ್ನು. ನಾನು ಸಾರು ಒಗ್ಗರಣೆ ಕೊಡ್ಲೆ? ಹ್ಞೂ, ಇಲ್ಲಿ ಮೀನದ ಸಾಂಬಾರು ಕುದಿಯಾಕತ್ರಿ. ಇವಾಗ ಮೀನು ಹಾಕೊಂಬಿಡನ್ರಿ. ಒಂದು ಸ್ವಲ್ಪ ಹೊತ್ತು ಕುದ್ರೆ ಸಾಕ್ರಿ, ಜಲ್ದಿ ಕುದ್ಬಿಡ್ತಾವ್ರಿ ಮೀನು. ಮತ್ತು ಅಲ್ಲೇ ಅಂಗಡಿ ಕಡೆ ಹೋಗಿ, ಅಮ್ಮನ ಅಂಗಡಿ ಇದ್ರಿಗೆ ದವಾಖಾನೆ ಐತ್ರಿ ಅಲ್ಲೊಂದು ಆಸ್ಪತ್ರೆಯಲ್ಲಿ ಹೋಗಿ ತೋರಿಸ್ಕೊಂಡು ಬಂದೆ ನಾನು. ಗುಳಿಗೆ ಅದು ಬರ್ಕೊಟ್ಟಾರೆ, ಆಮೇಲೆ ಹೋದಾಗ ತೊಗೊಂಬಂದ್ರತಂತಂದು. ಫಾರ್ಮಸಿ ಭಾಳ ಗದ್ದಲ ಐತ್ರಿ, ಹಾಗಾಗಿ ಇಂಜೆಕ್ಷನ್ ಅಷ್ಟ ಮಾಡಿಸ್ಕೊಂಬಂದೆ ರೀ. ಕ್ಯಾರಿಪ ಅಲ್ಲಿ ತತ್ತಿ ಸಾರು ಮಾಡ್ತೀನಮ್ಮ, ನಾನು ತತ್ತಿ ಸಾರನ್ನು ಕೇಳ್ತೀನಿ ಅಲ್ಲ ಹ್ಞೂ ಅಂತಂದು ನಾ ಮೀನು ಸಾರು ತಿಳಿಸಿ ಇದು ಮೀನ ಫ್ರೈ ಮಾಡ್ಬೇಕಲ್ರಿ, ಹಾಗಾಗಿ ಇಲ್ಲೇ ಫ್ರೈ ಮಾಡಿದ್ರೆ ಆತಂತಂದು ಈ ಕಡೆ ತೊಗೊಂಬಂದೀನಿ ನಾನು. ಅವೇನು ಭಾಳ ಇಲ್ರಿ, ಒಂದು ಸಲ ಹಾಕಿಬಿಟ್ರೆ ಮುಗೀತು. ಮೀನ ಫ್ರೈ ಮಾಡಿ ಮಾಡಿ ಇಡ್ತೀನಿ ರೀ. 9 ಗಂಟೆ ಆತ್ರಿ ಟೈಮ್ ಆಗಲ್ಗೆ. ಹಾಸ್ಪಿಟಲ್ ತೆಗ್ದೈತ್ರಿ, ಸ್ವಲ್ಪ ದವಾಖಾನೆಗೆ ಹೋಗ್ಬರನ್ರಿ. ಆತನ ಮತ್ತೆ ತತ್ತಿ ಸಾರು ಮಾಡೋದು ನೀವು ಇದಕ್ಕೆ ನೀರು ಹಾಕಮ್ಮ.
ಈಗ ಮಾಡತ್ತೀನಿ.
ಪಲಾವಿನ ಡಬ್ರಿ ತೊಗೊಂಡಿಟ್ರು ಹುಡುಗರು, ನೀರು ಹಾಕಿಡೋದಕ್ಕೆ ಹಂಗೆ ಇಡಬಾರ್ದು. ಆಮೇಲೆ ಒಂದು ಸ್ವಲ್ಪ ತಿಕ್ಕಿ ಬಿಡ್ರಿ ಅದನ್ನು ಡಬ್ರಿನ. ನೀರು ಹಾಕಿಡಂದ್ರೆ ಇದಾಕತ್ತೆ, ನೆನೀತಿದ್ದು ಅದು. ಹಾಂ, ನಾನು ಅಂಗಡಿ ಹೋಗ್ಬರ್ರಿ, 9 ಗಂಟೆ ಆದ ಟೈಮ್. ಈಗ ನಾನು ಅಂಗಡಿ ಇದು ಮನೆಗಿಂತ ಅಂಗಡಿ ಬಂದೆ ರೀ. ತರಕಾರಿ ತೊಂಬೋಗುವ ಅನ್ನಕತ್ತಾರೆ ಅಮ್ಮ. ಏನು ಕಟ್ಕೊಂಡು ಹೋದ್ರ ಏನು ಅದಾವ್ರಿಪ್ಪ ಗೊತ್ತಿಲ್ಲ ತರಕಾರಿ ರೀ. ಹೋಗಿ ಬರ್ತೀನಿ ರೀ. ಆದ್ರೆ ಮೀನದ್ದು ಇವತ್ತು ಕಸ ಭಾಳ ಆಗೈತ್ರಿ. ನಮ್ಮ ಮನೆಯವ್ರು ಹೊಂಟಾರ ಚಲಕ್ ಚಲ್ ಬರ್ತೀರ ಹೋಗಿ ಹಾಕ್ಯಂದ್ರಿ ಅಷ್ಟು. ಹಾಂ, ಚಲೋ ಮಾಡಿದ್ರಿ. ಇಲ್ಲ ರೀಪ ಅವನ್ನೆಲ್ಲ ತೊಳೆಯಕತ್ತಾಳ್ರಿ. ಮೀನದ ಸಾಮಾನೆಲ್ಲ ತೊಳಿಬೇಕಲ್ರಿ. ಅರ್ಶಿ ಅಮ್ಮ, ಅರ್ಶಿ ಇಲ್ಲ, ಮಕ್ಕಳಕ್ಕೆ ಹೋದ್ಲಾ? 10 ಗಂಟೆ ಆಗಕ್ಕೆ ಬಂತ್ರಿ ಟೈಮ್. ಅಮ್ಮ ಈಗ ಬಂದ್ರಿ. ಈಗ ನಾನು ರೊಟ್ಟಿ ಮಾಡ್ತೀನಿ ರೀ. ಮತ್ತು ಇಷ್ಟೊತ್ತನ ಅಂಗಡಿಗೆ ಅದೆಲ್ಲ ಓಡಾಡ್ದು ತರಕಾರಿ ತೊಗೊಂಬಂದೆ ರೀ ಅಮ್ಮ ಕಡೆ. ಇವು ಹಣಕಾಯಿ ಬೇಕಾಗಿತ್ತಲ್ರಿ, ಸಿದ್ದಪ್ಪಜ್ಜಿ ಹಣಕಾಯಿ ಮಾಡ್ಸೋದಿತ್ತು ರೀ. ನಮ್ಮ ಅಮೇರಿಕದ ಮೇಡಮ್ ಅವ್ರು ಹೇಳಿದ್ರು ಅಂತಂದು ಮಾಡೇ ಇಲ್ರಿ ನಾನು ಇನ್ನೂ ಅದನ್ನು. ಅದೆಲ್ಲ ತೊಗೊಂಡು ಬಂದೆ. ಇವಾಗ ನಾಳೆ ಬೆಳಿಗ್ಗೆ ಹೋಗ್ತೀನಿ ರೀ. ಈಗ ಒಂದು ಸ್ವಲ್ಪ ಪಟ ಪಟ ರೊಟ್ಟಿ ಮಾಡ್ಕೊಂಬಿಡನ್ರಿ.
ರೊಟ್ಟಿ ಮಾಡತ್ತೆ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡತ್ತೀನಿ ಅಮ್ಮ, ರೊಟ್ಟಿ ಮಾಡತ್ತೀನಿ. ಬಾಬಾರಿಗೆ ಅಮ್ಮಾಗ ಊಟಕ್ಕೆ ರೊಟ್ಟಿ ಮಾಡ್ಬಿಡಮ್ಮ ಅಮ್ಮ. ಒಂದು ನಾಲ್ಕು ಮಾಡತ್ತೀನಿ ರೊಟ್ಟಿ. ತಂಗುಳ್ ರೊಟ್ಟಿ ಅಂದ್ರೆ ನಿನ್ನೆ ಮಾಡಿದ ರೊಟ್ಟಿ ಅದಾವಲ್ಲ ಮಗು, ಅವು ಹಂಗೆ ಉಳಿಯಾಕತ್ತಾವು. ಅಮ್ಮ ಎಷ್ಟು ಬೇಕು ಅಷ್ಟ ಮಾಡ್ರವಾ, ತುಟ್ಟಿ ಜೋಳ ಅಂತ ಹೇಳಾಕತ್ತಾರ. ಅವು ಹೆಂಗೆ ಮಾಡಿದ್ರು ನಾವು ಉಳ್ದ ಬಿಡ್ತಾವ ಒಂದೆರಡು.
ಇವತ್ತು ನಾನು ಸ್ವಲ್ಪ ನಾದ್ಕೊಂಡಿನಿ ಹಿಟ್ಟು, ಜಾಸ್ತಿ ನಾದ್ಕೊಂಡಿಲ್ಲ ನಾನು. ದಪ್ಪ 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 ಮಾಡಾಕತ್ತೀನಿ. ಮತ್ತು ಜಾಸ್ತಿ ಆಗ್ಬಾರ್ದಲ್ಲ, ಅದಕ್ಕೆ ಹಿಟ್ಟೆಲ್ಲ ನಾಲ್ಕು ರೊಟ್ಟಿಗೆ ಹಾಕಿಬಿಟ್ಟಿನಿ ಹಿಟ್ಟು ಅಷ್ಟು. ಹೌದು ಬಿಡುವ, ಹೌದು ಅಂದ್ರೆ ಅವು ನೋಡೋದು ಮತ್ತೆ ಎಷ್ಟು ಗಂಟೆ ಆಗ್ಯಾವ ನೋಡಿ ರೊಟ್ಟಿ. ಭಾಳ ದಿನ ಆಗಿಲ್ಲ ಇಲ್ಲ, ಮತ್ತು ಫಸ್ಟಿನ ಎಲ್ಲ ಮಾಡಿದ್ವಿ, ಈಗ ಮತ್ತಾಗ್ಯಾವ.
2 ಗಂಟೆ.
2 ಗಂಟೆ, 1 ಗಂಟೆ ಕೂಸಿರ್ತಾರೆ ಕೊಟ್ಟಿದ್ರ ನಮ್ಮ ಓರು ಉಣ್ಣೋರು ಅಂತಂದು.
ಖಡಕ್ ರೊಟ್ಟಿ.
ಇವತ್ತು ಮೀನು ಮಸ್ತ್ ಹೋದಮ್ಮ ಇವತ್ತು ಆರಿಫ. ಇವತ್ತು ಸಂಡೇ ಅಲ್ಲ ಇವತ್ತು. ಇವತ್ತು ಪಟ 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 ಅಮ್ಮಗಂತ ಪುರ್ಸತ್ತಿಲ್ಲಮ್ಮ ಇವತ್ತು ಕಡಿಯಾಕ ಮೀನ ಸ್ವಚ್ಛ ಮಾಡೋದು. ಅಯ್ಯೋ, ಅಮ್ಮನ ಕೈ ಹರಿತಿದ್ದಿತ್ತು ಇವತ್ತು. ಸ್ವಲ್ಪ ಎಣ್ಣೆ ಹಚ್ಚಮ್ಮ ಅವ್ರಿಗೆ. ಅದು ಹಬ್ಬಗ ನಡಕ್ ಕೊಟ್ಟಿದ್ರಲ್ಲ ಹಚ್ಚಕ, ಅದನ್ನ ಕೊಡ್ತೀನಿ ಅಲ್ಲಿ ಕೆಳಗ, ಅದನ್ನ ಹಚ್ಬಿಡಮ್ಮ ಒಂದಿಷ್ಟು. ಅವ್ರು ಗಟ್ಟಿಗೆ ಅದಿಲ್ಲ, ಕೈ ಭಾಳ ನೋವು ಹಾಕೋ ಇವತ್ತು ಅವ್ರ ಪಾಪ. ಇವತ್ತು ಅಲ್ಲೇ ಕೈ ನೂಸ್ತಾವ ಅನ್ನಕತ್ತಿದ್ರಮ್ಮ ಅವರು. ಕೈ ನೂಸಾಕತ್ತ ವಾಸಕ್ಕೆ ನನ್ನ ಮಗ ಅಂತೇಳಂದು ಇದು ವಿಕ್ಸ್ ಅದು ಹಚ್ಕೊಂಡ್ ತಗೋರಮ್ಮ ಅಂತ ಹೇಳಿದೆ ನಾನು. ಅದನ್ನ ಹಚ್ಬಿಡಮ್ಮ ಅವ್ರಿಗೆ, ಊಟ ಮಾಡಿ ಮಕ್ಕೊಂಡ ಮೇಲೆ ಒಂದಿಟ್ಟು ಹಚ್ಚಿ ಮಚ್ಚರ್ದಾನಿ ಕಟ್ಟುವಂತೇನೆ. ಇಲ್ಲಿ ನೋಡ್ರಿ, ಆಸಿಫಾಗ, ಆಮೇಲೆ ಕಡೆ ಆರೀಫ ಅವ್ರ ಅಬ್ಬಾಗ, ಅಮ್ಮ ಕಡೆ ಅಮ್ಮಾಗ ಊಟ ಕೊಟ್ಟಿವಿ. ಕೊಟ್ಟು ಈಗ ಊಟ ಮಾಡೋಣ ಆರೀಫ ನಾವು. ಹೊರಗೆ ಹೋಗನ್ರಿ, ಹೊರಗೆ ಹೋಗನ್ರಿ ಬಾ ಗಾಳಿಗೆ. ಇಲ್ಲಿ ನೋಡ್ರಿಪ್ಪ, ಹೊರಗೆ ಕೂತ್ಕೊಂಡು ಊಟ ಮಾಡಿದ್ರಿ ನಾನು, ನಮ್ಮ ಮನೆಯವರು, ಆಮೇಲೆ ಕಡೆ ಆರೀಫ. ಅರ್ಷಿ ಆಗಲೇ ಮೊದ್ಲ ಊಟ ಮಾಡಿ ಮಕ್ಕೊಂಬಿಟ್ಟಾಳ್ರಿ. ಆಸಿಫ ಒಳಗೆ ಕೂತ್ಕೊಂಡು ಊಟ ಮಾಡ್ದೆ. ಉಂಡೆ ಆಸಿಫ ನೀನು? ಊಟ ಮಾಡಿದೆ. ಪಲಾವ್ ಎಲ್ಲರಿಗೂ ಸಾಲ್ತಾ? ಹೆಂಗಾಗಿತ್ತು ಟೇಸ್ಟ್? ಚಲೋ ಆಗಿತ್ತಾ? ಚಲೋ ಆಗಿತ್ತಂತ ಆರಿಫ. ಅಲ್ಲ, ನೀನು ಉಂಡಿಲ್ಲ? ಈ ತತ್ತಿ ಸಾರು ಭಾರಿ ಆಗಿತ್ತು ನೋಡಾರಿಪ್ಪ, ಮಸ್ತಾಗಿತ್ತೆ ಕರೆನ ತತ್ತಿ ಸಾರು.
ಚಲೋ ಆಗಿತ್ತಲ್ಲ.
ಸೂಪರ್ ಆಗಿತ್ತು. ದಿನ ಮಾಡುವ ಇನ್ನು ಮ್ಯಾಗಿಂತ ತತ್ತಿ ಸಾರು.
ನಾನು ಮಾಡ್ತೀನಿ.
ಹಾಂ, ಕರೆನ ಹೊಟ್ಟೆ ತುಂಬ ಊಟ ಮಾಡಿದೆ ನೋಡಿ ನಾನು. ಗುಳಿಗೆ ತೊಗೊಂಡು ತಡಿ. ಉಳ್ದಂಥ ಸಾರು ಪಲ್ಯದೆಲ್ಲ ಬಿಸಿ ಇಟ್ಟೇರಿ ನಾನು. ಆರಿಪ ಹಾಸಕತ್ರಿ ಈಗ ಅಲ್ಲಿ. ಅರ್ಧ ಅದಿಗೂ ಹಾಕಿ ಕುಡಿ ಮಕ್ಕೊಂತಾರೆ ಇಲ್ಲಿ. ಆಸಿಪ ಅಲ್ಲಿ ಹೊರಗೆ ಮಕ್ಕೊಂತಾನೆ, ಅರ್ಶಿಯ ಮ್ಯಾಲೆ ಮಕ್ಕೊಂತಾಳ್ರಿ. ಅಮ್ಮಂತ ರೆಡಿ ಆತ್ರಿ ಹಾಸಿಗೆ. ನಿಂದು ಆ ಕಡೆಗೆನಾ?
ಈಗ ನಾನು ರೆಡಿ ಮಾಡ್ಕೊತೀನಿ.
ಹಾಂ, ಮಾಡ್ಕೋ. ಕೌದಿ ಜಗ್ಗ ಹೊಲ್ಸಿಟ್ರ ತಗೋ ಅಮ್ಮ, ಕೌದಿನ ಕೌದಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನನ್ನ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.